ಮಹಿಳೆಯರು ಅದೆಷ್ಟೇ ಸಬಲವಾದರೂ ಕೂಡ ತಮ್ಮ ಸುರಕ್ಷತೆಯಲ್ಲಿ ಎಲ್ಲೋ ಒಂದ್ ಕಡೆ ಎಡವುತ್ತಾರೆ ಅಥವಾ ತಮ್ಮನ್ನು ತಾವು ಕಾಪಾಡಿಕೊಳ್ಳುವಲ್ಲಿ ವಿಫಲರಾಗಿರ್ತಾರೆ. ಹಾಗಾಗಿ ಮಹಿಳೆಯರನ್ನ ಸಶಕ್ತರನ್ನಾಗಿಸೋದಕ್ಕೆ, ತಾವು ಸ್ವಾವಲಂಬಿಯಾಗಿ ತಮ್ಮನ್ನ ತಾವು ಕಾಪಾಡಿಕೊಳ್ಳುವಷ್ಟು ಗಟ್ಟಿಯಾಗಿಸೋದಕ್ಕೆ ಆ ಒಂದು ಕರಾಟೆ ಶಾಲೆ ಏನಿದೆ, ಇಂಡಿಯಾದ ಅತ್ಯಂತ ದೊಡ್ಡ ಕರಾಟೆ ಶಾಲೆ ಅಂತ ಅನ್ಸ್ಕೊಂಡಿರುವಂತಹ OSK Federation of India ಅನ್ನುವಂತಹ ಕರಾಟೆ ಶಾಲೆ ಇದೀಗ ಮಹಿಳಾ ದಿನಾಚರಣೆಯ ಅಂಗವಾಗಿ 50 ಮಹಿಳೆಯರ ಒಂದು ಸ್ಪೆಷಲ್ ಕ್ಲಾಸ್ ಅನ್ನ ಇಟ್ಕೊಂಡಿರ್ತಾರೆ. ಆ ಒಂದು ಸ್ಪೆಷಲ್ ಕ್ಲಾಸ್ ನಲ್ಲಿ ಟೈಲ್ಸ್ ಬ್ರೇಕಿಂಗ್ ಅನ್ನುವಂತಹ ಟೆಕ್ನಿಕ್ ಅನ್ನ ಮಹಿಳೆಯರಿಗೆ ಹೇಳ್ಕೊಡ್ತಾ ಇದ್ದಾರೆ. ಇದು ಅತ್ಯಂತ ಕಠಿಣವಾದಂತಹ ಟೆಕ್ನಿಕ್ ಅಂತಾನೆ ಪರಿಗಣಿಸಲಾಗುತ್ತೆ ಕರಾಟೆಯಲ್ಲಿ. ಈ ಒಂದು ಟೆಕ್ನಿಕ್ ಅನ್ನ ಕಲ್ತ್ರೆ ಎದುರಾಳಿಯನ್ನ ಕ್ಷಣಾರ್ಧದಲ್ಲಿ ಹೊಡೆದುರುಳಿಸಬಹುದು. ಇನ್ನು ಮಹಿಳೆಯರು ಈ ಒಂದು ಟೆಕ್ನಿಕ್ ಅನ್ನ ಕಲ್ತ್ರೆ ಅಥವಾ ಬೇಸಿಕ್ ಕರಾಟೆಯನ್ನ ಕಲಿತ್ರೆ ತಮ್ಮ ಕಷ್ಟದ ಸಂದರ್ಭದಲ್ಲಿ ತಮ್ಮನ್ನ ತಾವು ಸುರಕ್ಷಿತಗೊಳಿಸ್ಕೊಳ್ಬಹುದು. ಹಾಗಾಗಿ ಈ ಒಂದು ಕ್ಲಾಸ್ ಅನ್ನ ಅರೇಂಜ್ ಮಾಡಿತ್ತು OSK Federation of India. ಇನ್ನು ಇದರಿಂದ ಸಾಕಷ್ಟು ಜನ ಮಹಿಳೆಯರು ಇನ್ಸ್ಪೈರ್ ಆಗಿ ಹೌದಪ್ಪ ನಾವು ಕೂಡ ಇದನ್ನ ಕಲಿಬೇಕು ಅಂತ ಮುಂದಾಗ್ತಾ ಇದ್ದಾರೆ.